ನಮಸ್ಕಾರ ಎಲ್ಲರಿಗೂ, welcome back to open source ಮಗ. ಮನೆಯ ಮೊದಲ ಪಾಠಶಾಲೆ. ಈಗ ನಾನು ಇಂಜಿನಿಯರ್ ಆಗಬೇಕು ಅನ್ನೋದು ನನ್ನ ತಂದೆ ತಾಯಿಯ ಡ್ರೀಮ್ ಆಗಿತ್ತು ಅಲ್ವಾ? ಈಗ BA ಮುಗೀತು, ಇಲ್ಲ ಡಿಗ್ರಿ ಮುಗೀತು, ಬಟ್ ಕೆಲಸ ಹೆಂಗೆ ಹುಡ್ಕೋದು ಅಂತ ಗೊತ್ತಾಗ್ತಾ ಇಲ್ಲ ಅಲ್ವಾ? ಈ ವಿಡಿಯೋ ಎಕ್ಸ್ಪೆಷಲಿ ಪೇರೆಂಟ್ಸ್ಗೆ ಮತ್ತು IT ಕ್ಷೇತ್ರದ ಬಗ್ಗೆ ತಿಳ್ಕೊಳ್ಳೋವ್ರಿಗೆ. ಯಾಕೆ ಅಂದರೆ IT ಅನ್ನೋದು ಒಂದು ದೊಡ್ಡ ರಾಕೆಟ್ ಸೈನ್ಸ್ ಅಲ್ಲ. ಸೊ ಕಾಲೇಜ್ ಸ್ಟೂಡೆಂಟ್ಸ್ ಇಂಥ ಇನ್ಫಾರ್ಮೇಟಿವ್ ವೀಡಿಯೋಸ್ ನೋಡಲ್ಲ. ಕಾಲೇಜ್ ಮುಗಿಸಿ ಜಾಬ್ ಸರ್ಚ್ ಮಾಡ್ತಾ ಇರೋರು ಅವ್ರದ್ದೇ ಟೆನ್ಷನಲ್ಲಿ ಇರ್ತಾರೆ, ಯಾವ ಜಾಬ್ ಸೇರ್ಕೋಬೇಕು, IT job ಅಂದರೆ ಏನು ಅನ್ನೋ ಟೆನ್ಷನಲ್ಲಿ ಇರ್ತಾರೆ. ಅವರು ಈ ವಿಡಿಯೋಸ್ ನೋಡೋಷ್ಟು ಪೇಷನ್ಸ್ ಇರಲ್ಲ. ಮತ್ತು ಇನ್ನು ಕೆರಿಯರಲ್ಲಿ ನಾನ್ ITಯಿಂದ ITಗೆ ಸ್ವಿಚ್ ಮಾಡಬೇಕು ಅಂತ ಇರೋರು, ಅವರು ಒಂದು ಡೈಲಾಮದಲ್ಲಿ ಇರ್ತಾರೆ. ಅವರು ಈ ವಿಡಿಯೋ 1%, 2% ಚೆಕ್ ಮಾಡ್ಬೋದು. ಸೊ ಎಲ್ರಿಗೂ ಸರಳವಾಗಿ ಅರ್ಥ ಆಗಬೇಕು ಅಂತ IT ಅಂದರೆ ಏನು, ITಲಿ ಯಾವ್ಯಾವ ಥರ ಜಾಬ್ ಕ್ಯಾಟಗರೀಸ್, ವರ್ಗಗಳಿದೆ ಅನ್ನೋದನ್ನು ನನ್ನ full video YouTube channel upload ಮಾಡಿದ್ದೀನಿ. ನೀವು ನೋಡ್ಬಿಟ್ಟು ಅದು ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ರೆ ದಯವಿಟ್ಟು ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. Thank you.